ಪಾಟೀಲ್ ಮಹಿಳಾ ಪದವಿ ಪೂರ್ವ ಹಾಗೂ ಪದವಿ ಮಹಾವಿದ್ಯಾಲಯದಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆಯ ದಿನಾಚರಣೆ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಯಿತು.
ಪ್ರಾಂಶುಪಾಲ ಮಾರುತಿ ಭಂಡಾರ್ಕರ್ ವಿದ್ಯಾರ್ಥಿಗಳಿಗೆ ಉಪನ್ಯಾಸಕರ ಪ್ರತಿಜ್ಞಾವಿಧಿ ಬೋಧಿಸಿದರು. ಕಾರ್ಯಕ್ರಮದಲ್ಲಿ ಪಾಟೀಲ್ ಶಿಕ್ಷಣ ಸಂಸ್ಥೆ ಕಾರ್ಯದರ್ಶಿ ಆರ್.ಸಿ. ಪಾಟೀಲ್ ಮಾತನಾಡಿ, ಕಲಿಕೆ ಎನ್ನುವುದು ಕೇವಲ ವಿದ್ಯಾರ್ಥಿ ಮತ್ತು ಶಿಕ್ಷಕರ ನಡುವಿನ ಕೊಂಡಿಯಾಗಿರದೆ ವಿದ್ಯಾರ್ಥಿ ಮತ್ತು ಸಮುದಾಯದ ನಡುವಿನ ಆಹ್ಲಾದಕರ ರಚನಾತ್ಮಕ ಸಂಬಂಧವಾಗಿ ಬೆಳೆಯಬೇಕು ಎಂಬ ಆಶಯದೊಂದಿಗೆ ಹಾಗೂ ವಿದ್ಯಾರ್ಥಿಗಳಲ್ಲಿ ಸ್ವಯಂ ಪ್ರೇರಿತ ಸಮುದಾಯ ಸೇವಾ ಭಾವನೆ ಮೂಡಿಸಲು ಈ ಯೋಜನೆಯನ್ನು ಜಾರಿಗೆ ತರಲಾಯಿತು ಎಂದರು.
ಈ ಸಂದರ್ಭದಲ್ಲಿ ಪಾಟೀಲ್ ಶಿಕ್ಷಣ ಸಂಸ್ಥೆ ಅಧ್ಯಕ್ಷ ಆರ್. ಪಂಪಾಪತಿ ಪಾಟೀಲ್ ಅಲ್ಬನೂರು, ಕಾಲೇಜು ಅಭಿವೃದ್ಧಿ ಸಂಸ್ಥೆ ಅಧ್ಯಕ್ಷ ಶರಣಬಸವ ವಕೀಲರು, ಆಡಳಿತಾಧಿಕಾರಿ ಭಾರತಿ ಕೃಷ್ಣ ನೆಕ್ಕಂಟಿ, ಉಪನ್ಯಾಸಕರಾದ ಸೂಗೂರಯ್ಯ ಸಾಲಿಮಠ, ಪಂಪಾಪತಿ ಅಲ್ಬನೂರ್, ಮಲ್ಲಿಕಾರ್ಜುನ್ ಚುಲೇಂದ್ರ ಭೂಪಾಲ್, ಸುಹಾಸಿನಿ ಸಂದೀಪ್, ನಿಶಾಂತ್, ಚೈತನ್, ನೂರುದ್ದೀನ್, ಸ್ಟೀಫನ್, ಬಸವರಾಜ್, ಸಂಧ್ಯಾ ಶಿವು, ಅಕ್ಕಮಹಾದೇವಿ ಸೇರಿದಂತೆ ಇತರರಿದ್ದರು.
ಅವ್ರಿಗೆ ಮಾತು ಕೇಳ್ತಾರೆ, ಸ್ವರ್ಗಕ್ಕೆ ಯಾರು ಹೋಗ್ತೀರಿ ಅಂತ. ಅವ್ರು ಹೇಳ್ತಾರೆ, ನಾನು ಹೋದರೆ ಹೋದೆ, ನಾನು ಹೋಗ್ತೀನಿ ಅಲ್ಲ, ನಾನು ಹೋದರೆ ಹೋದೆ ಅಂದರೆ ನನ್ನೊಳಗಿರುವಂಥ ನಾನು ಹೋದರೆ ಸ್ವರ್ಗಕ್ಕೆ ಹೋದೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಆ ನಾನು ಅನ್ನು ತೆಗೆಯೋದಕ್ಕೆ ಈವನ ಜೀವನ ಪರ್ಯಂತನೇ ಎಲ್ಲರಿಗೂ ಕಷ್ಟನೇ ಅದು ಅದು ಇರ್ತದೆ. ತೆಗೆಯುವಂಥ ಪ್ರಯತ್ನವನ್ನು ಮಾಡಿದರೆ, ತೆಗೆಯುವಂಥವ್ರು ಆದರೆ ಅಟ್ಲೀಸ್ಟ್ ಸಾಮಾನ್ಯ ಮನುಷ್ಯರಾಗಿ ನಾವು ಬದುಕೋದಕ್ಕೆ ಸಾಧ್ಯತೆ ಐತೆ. ಈ ಎಸ್.ಎಸ್. ರಾಜಮೌಳಿ ಆದ್ಮೇಲೆ ಇನ್ನೊಬ್ರು ಯಾರೇ ತೆಲುಗು ಇಂಡಸ್ಟ್ರಿಯಲ್ಲಿ ಚಲೋ ಡೈರೆಕ್ಟರ್? ವಿಕ್ರಮಾದಿತ್ಯ ಯಾವ್ದೋ ಫಿಲ್ಮ್, ತ್ರಿವಿಕ್ರಮ್. ತ್ರಿವಿಕ್ರಮ್ ಅವರು ಒಂದು ಮಾತನ್ನು ಹೇಳ್ತಾರೆ ಒಂದು ಇಂಟರ್ವ್ಯೂದಲ್ಲಿ. ಒಂದು ಊರಾಗ ಒಂದು ಕಟ್ಟಿ ಮೇಲೆ ನಾಲ್ಕು ಜನ ಕೂತಿರ್ತಾರಂತೆ ಸಾಮಾನ್ಯ ಸುಮ್ಮನೆ ಅವರು ಭಾಳ ದಿನ ಕೂತಿರ್ತಾರೆ. ಸುಮ್ಮನೆ ಕೂಡೋದು, ಸುಮ್ಮನೆ ಮಾತಾಡೋದು, ಹೋಗೋದು, ಸುಮ್ಮನೆ ಕೂಡೋದು, ಸುಮ್ಮನೆ ಮಾತಾಡೋದು, ಹೋಗೋದು, ಸುಮ್ಮನೆ ಹಂಗೆ ಕೂಡೋದು. ಏನೋ ಅವ್ರ ಬಗ್ಗೆ ಬರೀ ಹೇಳ್ತಾರೆ. ನಾಲ್ಕು ಜನಗಳ ಕೂತಾಗ ಇನ್ನೊಬ್ಬರ ಬಗ್ಗೆ ಮಾತಾಡ್ಲಾರ್ದಂಗೆ ಇರೋದೇ ಒಂದು ಸಾಧನೆ ಅಂತ. ನಾವು ಭಾಳಷ್ಟು ಸಲ ನಾಲ್ಕು ಮಂದಿ ಕೂಡಿದಾಗ ಮಂದಿ ಬಗ್ಗೆನೇ ಮಾತಾಡ್ತೀವಿ, ಅಂದ್ರೆ ಮಂದಿನ ಹೀಯಾಳ್ಸದೇ ಮಾತಾಡ್ತೀವಿ, ಹೌದಿಲ್ಲ?